ಕರ್ನಾಟಕ ಸರ್ಕಾರ ಐದು ಗ್ಯಾರಂಟಿಯನ್ನು ಕೊಟ್ಟಿದೆ. ಐದು ಗ್ಯಾರಂಟಿಯಲ್ಲಿ ಏನ್ ಆ, ಬಡ ಜನತೆ ಪಾಪ ಅವ್ರಿಗೆ ಕೆಲಸಗಳು ಸಿಗದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಈ ಬರಗಾಲದಲ್ಲಿ ಏನು ಎರಡ್ ಸಾವಿರ ಬೀಳ್ತಾ ಇದೆ, ಮ- ವಿದ್ಯುತ್ ಶಕ್ತಿಯ ಏನು ಅನುಭವ ಅನುಕೂಲ ಕೊಡ್ತಾ ಇದ್ದಾರೆ, ಬ- ಬಸ್ಸಿನ ವ್ಯವಸ್ಥೆ, ಫ್ರೀ ಬಸ್ಸಿನ ವ್ಯವಸ್ಥೆ ನಡೀತಾ ಇದೆ. ಐದು ಕೆಜಿ ಅಕ್ಕಿದು ಹೆಚ್ಚುವರಿ ಐದು ಕೆಜಿ ಅಕ್ಕಿದು ಕೂಡ ಏನು ಹಣ ಅವ್ರ ಅಕೌಂಟಿಗೆ ಬೀಳ್ತಾ ಇದೆ. ಇವೆಲ್ಲವೂ ಇದರಿಂದ ಇನ್ನು ಸರ್ಕಾರ, ಮುಂದಿನ ಸರ್ಕಾರಗಳು ಏನ್ ಘೋಷಣೆ ಮಾಡಿದ್ದಾರೆ ಗ್ಯಾರಂಟಿಗಳನ್ನ, ಒಂದು ಲಕ್ಷ ರೂಪಾಯಿ ಮತ್ತೆ ರೈತರ ಸಾಲ ಮನ್ನಾ, ಇನ್ನು ಉದ್ಯೋಗ ಖಾತ್ರಿ ಏನು ನಾನ್ನೂರು ರೂಪಾಯಿ ಕೊಡುವಂತದ್ದು, ಇವೆಲ್ಲವೂ ಈ ವಿಚಾರದಿಂದ ಜನ ಈ ಬಿಜೆಪಿ ಸರ್ಕಾರ ಸುಳ್ಳ ಏನು ಬಣ್ಣದ ಮಾತಿಗೆ ಬೇಸತ್ತು ಕಾಂಗ್ರೆಸ್ ಕಡೆಗೆ ಒಲವು ತೋರಿಸ್ಬೇಕು ಅನ್ನೋ ರೀತಿಯಲ್ಲಿ ಓಟ್ ಹಾಕಿ ಕಾಂಗ್ರೆಸ್ ಸರ್ಕಾರ ತರಬೇಕು ಅಂತ ಹೇಳಿ ಈ ಜನ ಈ ಒಂದು ಆ, ಆ ಸಾಗರೋಪಾದಿಯಾಗಿ ಇಲ್ಲಿ ಒಂದು ಲಕ್ಷಗಟ್ಟಲೆ ಜನ ಸೇರ್ತಾ ಇದ್ದಾರೆ. ಈ ಈಗ ಸೋನಿಯಾ ಸೋನಿಯಾ ಗಾಂಧಿ ಇವರೆಲ್ಲ ಹೋರಾಟ ಮಾಡಿರ್ತಕ್ಕಂಥ ಈಗ ಏನ್ ಪ್ರಿಯಾಂಕಾ ಗಾಂಧಿ ದಾವಣಗೆರೆ ಬರ್ತಾ ಇದ್ದಾರೆ. ಇಂಥ ಪ್ರಿಯಾಂಕಾ ಗಾಂಧಿ ಅವ್ರನ್ನ ಮುಂಚೂಣಿಯಲ್ಲಿ ಅವರ ನಾಯಕರನ್ನಾಗಿ ಮಾಡಬೇಕು ಅಂತೇಳಿ ಜನ ಅವ್ರನ್ನ ಇಲ್ಲಿ ನಮ್ಮ ಪ್ರಭಾ ಮಲ್ಲಿಕಾರ್ಜುನ ಅವರಿಗೆ ದಾವಣಗೆರೆ ಪ್ರತಿನಿಧಿಯಾಗಿ ಅಲ್ಲಿ ಕೇಂದ್ರ ಸರ್ಕಾರಕ್ಕೆ ಅವರ ಮತವನ್ನ ಹಾಕೋ ಮೂಲಕ ಅವ್ರನ್ನ ಗೆಲ್ಲಿಸಬೇಕು ಅಂತೇಳಿ ಈ ನಮ್ಮ ದಾವಣಗೆರೆ ಜಿಲ್ಲೆಯ ಸಮಸ್ತ ಜಿಲ್ಲೆ ಜನ ಇಲ್ಲಿ ಬಂದು ಓಟ್ ಹಾಕಕ್ಕೆ ಆ, ಇದೇ ಸಾಕ್ಷಿ ಅಂತ ನಾನು ತ- ತಮ್ಮ ಗಮನಕ್ಕೆ ಈ ಮೂಲಕ ತರ್ತಾ ಇದ್ದೀನಿ. ಕೊಟ್ರೇಶ್ ನಾಯ್ಕ್ ಹುಲಿಕಟ್ಟೆ, ದಾವಣಗೆರೆ ಜಿಲ್ಲಾ ಉಪಾಧ್ಯಕ್ಷರು.